ಇಂಟರ್ನ್ಯಾಷನಲ್ ಲೆವೆಲಲ್ಲಿ, ಅಂತಾರಾಷ್ಟ್ರೀಯ ಲೆವೆಲ್ನಲ್ಲಿ ಇರುವಂತಹ ಒತ್ತಡ ಎಲ್ಲದನ್ನು ಕೂಡ ನೋಡಿಕೊಂಡು ಅವರು ಸಮರ್ಥವಾಗಿ ಅದನ್ನ ನಿಭಾಯಿಸಿದ್ದು. ಇದನ್ನ ಬಗ್ಗೆ ಆ ನಂತರದ ದಿವಸಗಳಲ್ಲಿ ಭಾರತದಿಂದ ಒಂದು ಎರಡು ನಿಯೋಗವನ್ನ ನಮ್ಮ ಎಂಪಿಗಳು, ಅದರಲ್ಲಿ ವಿರೋಧ ಪಕ್ಷದವರನ್ನು ಕೂಡ ಸೇರಿಸಿಕೊಂಡು ಎಂಪಿಗಳನ್ನು ಶಶಿ ತರೂರು ಅಂದ್ರೆ ಇತ್ಯಾದಿ, ಮತ್ತೆ ಕನಿಮೋಳ್ ತಮಿಳುನಾಡಿನ ಎಂಪಿ, ಅದೇ ರೀತಿಯಲ್ಲಿ ನಮ್ಮ ಮಂಗಳೂರು ಲೋಕಸಭಾ ಕ್ಷೇತ್ರದ ಎಂಪಿ ಕೂಡ ಅದರಲ್ಲಿ ಆ ನಿಯೋಗದಲ್ಲಿ, ಒಂದು ನಿಯೋಗದಲ್ಲಿ ವಿದೇಶಕ್ಕೆ ಹೋಗಿ ಪ್ರವಾಸ ಮಾಡಿ ಬಂದಿದ್ರು. ಪಾಕಿಸ್ತಾನದ ಒಂದು ಚಿತ್ರಣವನ್ನ ಇಡೀ ದೇಶಕ್ಕೆ, ಇಡೀ ಇದು ಪ್ರಪಂಚಕ್ಕೆ ತೆರೆದಿಡುವಂತ ಕೆಲಸವನ್ನು ಅವರು ಮಾಡಿದರು. ಯಾಕಂದ್ರೆ ಪಾಕಿಸ್ತಾನ ಭಯೋತ್ಪಾದಕರನ್ನ ರಫ್ತು ಮಾಡ್ತಾ ಇತ್ತಷ್ಟೇ ಹೊರತು ಬೇರೆ ಯಾವುದೇ ರೀತಿಯಲ್ಲಿ ಇಡೀ ಅಂತಾರಾಷ್ಟ್ರೀಯ ಇದರಲ್ಲಿ ಯಾವುದೇ ರೀತಿಯಲ್ಲಿ ನಮಗೆ ಒಳ್ಳೆಯ ರಾಷ್ಟ್ರ ಆಗಲಿಲ್ಲ. ಅದು ಭಯೋತ್ಪಾದಕ ರಾಷ್ಟ್ರ ಅಂತ ಹೇಳುವಂಥದ್ದನ್ನ ಇಡೀ ಜಗತ್ತಿಗೆ ಸಾರುವಂಥದ್ದು ಮಾಡಿದ್ದಾರೆ. ಆದ್ರಿಂದ ಭಾರತದತ್ತ ವಿಶ್ವದ ಚಿತ್ತ ಅಂತ ಹೇಳುವಂತ ಒಂದು ಶೀರ್ಷಿಕೆ ಕೂಡ ಇದೆ. ಅಂದ್ರೆ ಎಲ್ಲರೂ ಕೂಡ ಭಾರತದತ್ತ ಸಿಂಧೂರ ವಿಜಯ, ಆಪರೇಷನ್ ಸಿಂಧೂರ ಆದಾಗಲೂ ಕೂಡ ಭಾರತದತ್ತ ಎಲ್ಲರೂ ಕೂಡ ನೋಡ್ತಾ ಇದ್ರು. ಅದಲ್ಲದೆ ಆ ನಂತರ ಕೂಡ ನಮ್ಮ ಎಂಪಿ ಅವರು, ಅಂದ್ರೆ ಸಂಸದರೆಲ್ಲ ಹೋಗಿ ಅಲ್ಲಿ ಈ ವಿಚಾರಗಳನ್ನ ಅಲ್ಲಿಯ ಜನರಿಗೆ, ಅಂದ್ರೆ ಅಲ್ಲಿಯ ದೇಶದ ಪ್ರಮುಖರಿಗೆ ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಮತ್ತು ಈಗ ನಾವು ಇವರನ್ನ ಸಂಪನ್ಮೂಲ ವ್ಯಕ್ತಿಯಾಗಿ, ವಕ್ತಾರರಾಗಿ ನಾವು ಕರೆದದ್ದು ಯಾಕೆ ಅಂತ ಹೇಳಿದ್ರೆ, ಅವರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಮಂಗಳೂರು ಲೋಕಸಭಾ ಕ್ಷೇತ್ರದ ಸಂಸದರು ಮಾತ್ರ ಅಲ್ಲ, ನಮಗೆ ನಾವು ಅವರನ್ನು ಒಬ್ಬರು ರಿಟೈರ್ಡ್ ಸೈನಿಕರು ಅಥವಾ ರಿಟೈರ್ಡ್ ಸೋಲ್ಜರ್ ಅಂತ ಹೇಳುವಂತ ಉದ್ದೇಶದಿಂದ ಮತ್ತು ಸೈನ್ಯದ ಬಗ್ಗೆ ಮತ್ತು ಈ ವಿದೇಶಕ್ಕೆ ಹೋದಂತ ನಿಯೋಗದಲ್ಲಿ ಅವರು ಕೂಡ ಒಬ್ಬರಾಗಿದ್ದರು. ಇದೆರಡೂ ದೃಷ್ಟಿಯಿಂದ ನಾವು ಅವರನ್ನ ಈ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಅವರು ಸೂಕ್ತ ವ್ಯಕ್ತಿ ಅಂತ ಹೇಳುವಂತ ಆಧಾರದ ಮೇಲೆ ನಾವು ಶನಿವಾರ 3:30 ಗಂಟೆಗೆ ಸಿಎ ಬ್ಯಾಂಕ್ ಸಭಾಂಗಣದಲ್ಲಿ ಈ ರೀತಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಅದರಲ್ಲಿ ಆದ ನಂತರ ಸಂವಾದ ಕಾರ್ಯಕ್ರಮ ಕೂಡ ಇರ್ತದೆ. ಮತ್ತೆ ಒಂದು ಡಿಜಿಟಲ್ ಸಿನಿಮಾ, ಅಂದ್ರೆ ಇದರದ್ದು ಆಪರೇಷನ್ ಸಿಂಧೂರದ ಬಗ್ಗೆ ಒಂದು ಮಾಹಿತಿ ಕೊಡ್ಲಿಕ್ಕೋಸ್ಕರ ಒಂದು ಡಿಜಿಟಲ್ ಅದು ವಿಡಿಯೋವನ್ನ ಕೂಡ ಅಲ್ಲಿ ಏರ್ಪಡಿಸಬೇಕು ಅಂತ ಇದೆ. ಅದಲ್ಲದೆ ನಮ್ಮ ಸುಳ್ಯ ತಾಲೂಕಿನ ನಿವೃತ್ತ ಸೈನಿಕರನ್ನು ಕೂಡ ಅಥವಾ ಅವರ ವೇದಿಕೆಯ ಅವರ ಕಾರ್ಯದರ್ಶಿಯವರು ಈಗ ಬಂದಿದ್ದಾರೆ, ಅವರ ಅಧ್ಯಕ್ಷರು, ಕಾರ್ಯದರ್ಶಿ, ಅದಲ್ಲದೆ ಎಲ್ಲ ನಿವೃತ್ತ ಸೈನಿಕರನ್ನ ಯೂನಿಫಾರ್ಮಿನಲ್ಲಿ ಬರಬೇಕು ಅಂತ ಅವರನ್ನ ವಿಶೇಷವಾಗಿ ಆಮಂತ್ರಿಸಿದೆ. ಸುಮಾರು ಒಂದು 40 ಸಂಖ್ಯೆಯಲ್ಲಿ ಅವರು ಬರ್ಬೋದು ಅಂತ ನಿರೀಕ್ಷೆ ಇದೆ. ಅವರು ಯೂನಿಫಾರ್ಮ್ನಲ್ಲಿ ಬಂದಾಗ ಅವರಿಗೊಂದು ವಿಶೇಷವಾದಂಥ ಆಸನ ವ್ಯವಸ್ಥೆ ಮತ್ತು ಅವರನ್ನ ಎದುರುಗೊಳ್ಳುವಂಥದ್ದು, ಅವರಿಗೊಂದು ಹೂ ಕೊಟ್ಟು ಸ್ವಾಗತಿಸುವಂಥದ್ದು, ಇಂಥದ್ದನ್ನೆಲ್ಲ ಮಾಡಬೇಕು ಅಂತ ನಾಡಿನ ಕಾರ್ಯಕ್ರಮದಲ್ಲಿ ಒಂದು ನಾವು ಯೋಜನೆ ಹಾಕಿಕೊಂಡಿದ್ದೇವೆ. ಅದಲ್ಲದೆ ಸೈನ್ಯಕ್ಕೆ ಸುಮಾರು ಒಂದು ಶತಮಾನದಲ್ಲಿ ಇತ್ತೀಚೆಗೆ ಅಂದ್ರೆ ಸೈನ್ಯಕ್ಕೆ ಸೇರಿ ಕೆಲವರು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕೂಡ ಭಾಗವಹಿಸಿದಂಥ ಸೈನಿಕರು ನಮ್ಮ ತಾಲೂಕಿನಲ್ಲಿದ್ದಾರೆ. ಹಾಗೆ ಅಂತ ಸೈನಿಕರ ಹುತಾತ್ಮರಾದಂಥವರು ಮತ್ತು ಗತಿಸಿದವರು, ಸೈನ್ಯದಲ್ಲಿದ್ದು ಸಹಜವಾಗಿ ರಿಟೈರ್ ಆದ ನಂತರ ಗತಿಸಿದವರು, ಅವರ ಫೋಟೋಗಳನ್ನು ಸುಮಾರು ಒಂದು 30 ಸಂಖ್ಯೆಯ ಫೋಟೋಗಳು ಈಗಾಗಲೇ ನಮಗೆ ಬಂದಿದೆ.
ಅವರ ಫೋಟೋಗಳನ್ನು ಒಂದೆಡೆ ಅಂದರೆ ಫ್ಲೆಕ್ಸಲ್ಲಿ ಹಾಕಿ ಅದಕ್ಕೆ ಗೌರವಾರ್ಪಣೆ ಮಾಡುವಂಥದ್ದು, ಅದನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಆ ಒಂದು ತಯಾರಿಯಲ್ಲಿ ಇದ್ದೇವೆ. ಇನ್ನೂ ಕೂಡ ರಿಟೈರ್ಡ್ ಅಂದರೆ ಇದು ಸೈನಿಕರ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಅವರ ಗುಂಪಿನಲ್ಲಿ ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಇಷ್ಟು ಆ ಕಾರ್ಯಕ್ರಮದ ಬಗ್ಗೆ ಮಾಹಿತಿ.